ಯಾಕಂದ್ರೆ ಎಮೋಷನ್ಸ್ ಇದಾವೆ, ಎಲ್ಲವೂ ಇದಾವೆ. ಈಗ ಎಮೋಷನ್ಸ್ ತುಂಬಾ ಇದಾವೆ. ಡ್ಯಾನ್ಸು, ಮೆಗಾ ಪವರ್ ಸ್ಟಾರ್ ಅಂತ ಸುಮ್ಮನೆ ಅನ್ನಲ್ಲ ನಾವು ಯುವ ಬಾಸ್ನ. ಮೆಗಾ ಪವರ್ ಸ್ಟಾರ್ ಎಕ್ಕ ಬಂದಿದೆ ಕ್ರೀಸ್ಗೆ, ಸೂಪರ್ ಹಿಟ್ ಪಕ್ಕ ಆಗುತ್ತೆ. ಯಾಕಂದ್ರೆ ಇಂಟರ್ವೆಲ್ವರೆಗೂ ನೋಡಿದ್ರೆ ಸಾಕು, ಹೇಳ್ಬೋದು ಫಿಲಮ್ ಹೆಂಗಿದೆ ಅಂತ. ಇಂಟರ್ವೆಲ್ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ ಎಕ್ಕ ಅಂದ್ರೆ ಏನು ಅಂತ. ಎಕ್ಕ ಎಕ್ಕ ಅಂದ್ರೆ ಸೂಪರ್ ಹಿಟ್ ಮೂವಿ ಮಾಡಿದ್ದಾರೆ. ಜಾಕಿ ಟೂ ಅಂತಾನೆ ಹೇಳ್ಬೋದು ಇದು. ಜಾಕಿ ಆದ್ಮೇಲೆ ಮುಂದೆ ಏನು, ಅಪ್ಪು ಬಾಸ್ ಹೆಂಗಿದ್ದಾರೆ ಹಂಗೆ ಮುಂದುವರಿಸ್ಕೊಂಡು ಹೋಗ್ತಾರೆ. ಇವರಿಗೆ ಮೆಗಾ ಸ್ಟಾರ್ ಅಂತ, ಮೆಗಾ ಪವರ್ ಸ್ಟಾರ್ ಅಂತ ಬಿರುದು ಕೊಡ್ಲೇಬೇಕು. ಸ್ಟೋರಿ ಚೆನ್ನಾಗಿದೆ. ಫ್ಯಾ- ಪಕ್ಕ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ, ಮುದುಕರವರೆಗೂ ಎಲ್ಲರೂ ನೋಡ್ಬೋದು ಫಿಲಮ್ನ.
ಸರ್, ನಿರ್ದೇಶಕರಲ್ಲಿ ಒಂದು ಪದ ಇದೆ, ರೋಹಿತ್ ಪದಕ್ಕೆ ಅಂತೇಳಿ.
ನಿರ್ದೇಶಕ ಹಾ, ಅದ್ಭುತವಾಗಿ ಬರ್ದಿದ್ದೀರ.
ಒಂದೊಂದು ಪದನು ಅಚ್ಚುಕಟ್ಟಾಗಿ ರತ್ನನ್ ಪದಗಳಂತಾನೆ ಇಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ಅವರು ಮಾಡಿದಂತ ಒಂದು ಚಿತ್ರೀಕರಣ, ಒಂದು ನಿರ್ದೇಶನ ಅನ್ನೋದು ಒಂದು ಒಂದು ಒಂದೊಂದು ಡೈಲಾಗ್ ಕೂಡ ರತ್ನನ್ ಪದಗಳೇ ಅದ ಅಂತ
ಹೌದೌದು,
ಮಾಸ್ತಿ ಅವರು ಡೈಲಾಗ್ ಚೆನ್ನಾಗಿ ಮಾಡಿದ್ದಾರೆ.
ಹೇಳ್ಬೋದು.
ಮಾಸ್ತಿ ಡೈಲಾಗ್ ಸೂಪರ್ ಆಗಿದೆ.
ಡೈಲಾಗ್ ಸೂಪರ್ ಇದೆ, ಡೈಲಾಗ್ ಸೂಪರ್ ಇದೆ.
ಸ್ಟೋರಿ ಚೆನ್ನಾಗಿದೆ, ಆಕ್ಷನ್ ಚೆನ್ನಾಗಿದೆ, ಡ್ಯಾನ್ಸ್ ಚೆನ್ನಾಗಿದೆ, ಸೂಪರ್. ಚಿಕ್ಕ ಮಕ್ಳಿಂದ ಹಿಡಿದು ದೊಡ್ಡವರವರೆಗೂ ನೋಡೋಂಥ ಸ್ಟೋರಿ ಮಾಡಿದ್ದಾರೆ. ಯುವ ಹ್ಯಾಟ್ಸ್ ಆಫ್, ಸೂಪರ್ ಆಕ್ಟಿಂಗ್. ಸಿನಿಮಾದ ಸೆಂಟಿಮೆಂಟು, ಆಕ್ಷನ್ ಎಲ್ಲ ಎಲ್ಲ ಇಷ್ಟ ಆಯ್ತು, ಸೂಪರ್ ಆಗಿದೆ.
ಚೆನ್ನಾಗಿದೆ. ಬಟ್ ಏನಂದ್ರೆ ಹಳ್ಳಿ ಕಡೆ ಯಾರು ದುಡ್ಡು ನಂಬಿ ದುಡ್ಡು ಕೊಟ್ಟು ಹೋದಾಗ ಅವ್ರ ವ್ಯಾಲ್ಯೂ ಏನಿದೆ ಗೊತ್ತಾಗುತ್ತೆ. ಆದ್ರೂ ಅಲ್ಲಿ ಯಾರು ನಂಬಾರ್ದು, ನಂಬು ಕೂಡ ಸ್ನೇಹದಲ್ಲಿ ನಂಬಬೇಕು. ಪಾಪ ಈ ಫಿಲಮ್ ಬಂದು ಒಂದು ಕಾನ್ಸೆಪ್ಟ್ ಇದೆ. ಯಾರಿಗೋ ಒಬ್ರು ದುಡ್ಡು ಕೊಟ್ಬಿಟ್ಟು ಅವ್ರು ತಗ್ಲಾಕೊಂಡು ಅವ್ರ ಮನೆ ಕಾಪಾಡಕ್ಕೆ ಬಂದಿದ್ದಾರೆ. ಬಟ್ ಒಳ್ಳೆ ಕಾನ್ಸೆಪ್ಟ್ ಇದೆ. ಮೂವಿ ಚೆನ್ನಾಗಿತ್ತು, ಎರಡು ಸಾಂಗ್ಸ್ ಚೆನ್ನಾಗಿದೆ, ಇಂಟರ್ವಲ್ ಇದೆ. ಇಂಟರ್ವಲ್ ಆಮೇಲೆ ನೋಡಬೇಕು ಅದು ಯಾವ ಥರ ಸೆಕೆಂಡ್ ಇದಕ್ಕೆ ಹೋಗುತ್ತೆ ಅಂತ. ಬಟ್ ಆಸಮ್ ಮೂವಿ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಮಕ್ಕಳೆಲ್ಲ ಕೂತ್ಕೊಂಡು. ಬಟ್ ಏನು ಗೊತ್ತಾ, ನಂಬಬೇಕು, ಅತಿಯಾಗಿ ನಂಬಾರ್ದು. ನಂಬಬೇಕು, ಅತಿಯಾಗಿ ನಂಬಾರ್ದು. ನಂಬಿಟ್ಟು ನಮ್ಮ ನಮ್ಮ ಕತ್ನ ಕುಯ್ಕೋಬಾರ್ದು. ಆ ಥರ ಇದೆ ಮೂವಿ ಅನಿಸ್ತದೆ. Thank you, thank you.
Family drama ಒಂಥರ ಹೊಸ ಹೊಸ ಟೈಪ್ ಇದೆ.
ತುಂಬಾ ಚೆನ್ನಾಗಿದೆ ಅಣ್ಣ,
ಯುವ ಅವರು ಅಪ್ಪು ಅವರು ಆದಿಯಲ್ಲೇ ಬರ್ತಾವ್ರೆ. ಈ ಥರ ಕತೆ ನಾವು ನೋಡಿರ್ಲಿಲ್ಲ. ಡಿಫ್ರೆಂಟ್ ಆಗಿದೆ.
ತುಂಬಾ ಚೆನ್ನಾಗಿದೆ.
ಆ ಮಗುದು ಆಕ್ಟಿಂಗು, ಅವ್ರದ್ದು ಸೆಂಟಿಮೆಂಟು, ತಾಯಿ ಸೆಂಟಿಮೆಂಟ್ ಎಲ್ಲ ಇದೆ. ಇಂಟ್ರಲ್ ಮಾತ್ರ ಬ್ಲಾಕ್ ಬಸ್ಟರ್. ಇಂಟ್ರಲ್ ಆದ್ಮೇಲೆ.